ಕರ್ನಾಟಕ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಸಂಘ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಏಪ್ರಿಲ್ 13ನೇ ತಾರೀಕು ಮತದಾನ ಕೂಡ ಈಗ ನಿಗದಿಯಾಗಿದೆ. ಅತ್ಯಂತ ತುರುಸಿನ ಸ್ಪರ್ಧೆ ಈ ಚುನಾವಣೆಗೆ ಏರ್ಪಟ್ಟಿರುವಂಥದ್ದು. ಇವತ್ತು ನಮ್ಮ ಜೊತೆ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂತಹ ರಘುನಾಥ್ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ,
ಈಗ ಎಲ್ಲರ ಒಂದು ಅಭಿಪ್ರಾಯ ಆಗಿತ್ತು, ಮಹಾಸಭಾಕ್ಕೆ, ಬ್ರಾಹ್ಮಣ ಮಹಾಸಭಾಕ್ಕೆ ಅದೊಂದು ಆದರ್ಶಮಯವಾಗಿರ್ತಕ್ಕಂಥ ಸಂಸ್ಥೆ, ಅದಕ್ಕೆ ಅಧ್ಯಕ್ಷರು ಆಗುವಂಥವ್ರು ಅವಿರೋಧವಾಗಿ ಆಯ್ಕೆ ಆಗಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ ಎಲ್ಲ ಸಮಾಜದವ್ರು ಆಗಿತ್ತು. ಆದರೆ ಚುನಾವಣೆ ಏರ್ಪಟ್ಟಿದೆ. ತಾವು ಹಿಂದಿನ ಚುನಾವಣೆಯಲ್ಲಿ ಭಾಳ ಅತ್ಯಲ್ಪ ಮತದಿಂದ ಪರಾಭವಗೊಂಡಿದ್ರಿ. ಈಗ ಸ್ಪರ್ಧೆಯಲ್ಲಿ ಇದ್ದೀರಿ, ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀರಿ. ಹೇಗಿದೆ ಜನರ ಅಭಿಪ್ರಾಯ ಮತ್ತು ಯಾವ ರೀತಿ ಜನ ವ್ಯಕ್ತಪಡಿಸ್ತಾ ಇದ್ದಾರೆ?
ನಾನು ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಕೂಡ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಹಿಂದೆ ಚುನಾವಣೆ ಮಾಡಿದಾಗ ನನಗೂ ಮತ್ತು ಅಶೋಕ್ ಹಾರನಹಳ್ಳಿ ಅವರಿಗೆ ಬಹಳ ಕುತೂಹಲಕರವಾದಂಥ ಒಂದು ಚುನಾವಣೆ ಆಗಿದ್ದು, ತೀವ್ರ ಪೈಪೋಟಿಯಲ್ಲಿ 455 ಮತಗಳ ಅಂತರದಿಂದ ನಾನು ಅವತ್ತು ಚುನಾವಣೆ ಕಳ್ಕೊಂಡಿದ್ದೆ. ಈ ಬಾರಿ ಮತ್ತೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಈಗ ಆಲ್ಮೋಸ್ಟ್ ಒಂದು ವರ್ಷದಿಂದ ತಯಾರಿ ಮಾಡಿಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಬಾರಿ ಚುನಾವಣೆಯ ಒಟ್ಟು ವಾತಾವರಣ ಚೆನ್ನಾಗಿದೆ. ಕಳೆದ ಬಾರಿಗಿಂತ ಒಂದು ಮಟ್ಟಕ್ಕೆ ಈ ಬಾರಿ ಗೆಲ್ಲುವ ವಿಶ್ವಾಸ ಇನ್ನೂ ಹೆಚ್ಚಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಿರೋಧ ಆಯ್ಕೆ ಬಗ್ಗೆ ತಾವೇನು ಮಾತಾಡಿದ್ರಿ, ಇದು ಅವಿರೋಧ ಆಯ್ಕೆ ಅನ್ನೋದು ಯಾರು ಎಲ್ಲಿ ಯಾಕೆ ಹುಟ್ಟಾಕಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಕಳೆದ ಬಾರಿ ಅವಿರೋಧ ಆಯ್ಕೆ ಅನ್ನೋದು ಕೂಡ ಒಂದು ಪ್ರಸ್ತಾಪ ಇತ್ತು. ಆಗ ಲಕ್ಷ್ಮೀಕಾಂತ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು, ನಾನು ಸ್ಪರ್ಧೆ ಮಾಡಿದ್ದೆ.
ಅವಿರೋಧ ಆಯ್ಕೆ ಬಗ್ಗೆ ಕಳೆದ ಬಾರಿ ಶೃಂಗೇರಿ ಶಂಕರ ಮಠದಲ್ಲಿ ಡಾಕ್ಟರ್ ಗೌರಿಶಂಕರ್ ಆಡಳಿತಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಅವಿರೋಧ ಆಯ್ಕೆ ಬಗ್ಗೆ ಒಂದು ಸಭೆ ಕರೆದಿದ್ದರು. ಅಲ್ಲಿ ಲಕ್ಷ್ಮೀಕಾಂತ್ ಅವರು ಬಂದಿದ್ದರು, ನಾನು ಭಾಗವಹಿಸಿದ್ದೆ. ಆದರೆ ಆ ಅವಿರೋಧ ಆಯ್ಕೆ ಒಂದು ಚರ್ಚೆಯಲ್ಲಿ ಆ ದಿನ ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಹಳ್ಳಿ ಅವರು ಒಂದು ಮಟ್ಟಕ್ಕೆ ಒಂದು ಅವಿಶ್ವಾಸವನ್ನೇ ಅಲ್ಲಿ ಆ ದಿನ ತೋರಿಸಿದರು. ಆ ಸಭೆಗೆ ಬರಲಿಲ್ಲ ಅವರು. ಹಾಗಾಗಿ ಆ 3 ವರ್ಷದ ಹಿಂದೆಯೇ ಅವಿರೋಧ ಆಯ್ಕೆ ಬಗ್ಗೆ ಒಂದು ರೀತಿಯಲ್ಲಿ ಅವರು ಅದರ ಬಗ್ಗೆ ಇಂಟ್ರೆಸ್ಟ್ ತೋರಿಸಲಿಲ್ಲ. ಈಗ ಮತ್ತೆ ಅವಿರೋಧ ಆಯ್ಕೆ ಅನ್ನೋದನ್ನು ಕೆಲವರು ಹುಟ್ಟುಹಾಕಿದ್ದಾರೆ. ಆದರೆ ಯಾರೇ ಅದನ್ನು ಅವಿರೋಧ ಆಯ್ಕೆ ಅನ್ನೋದಕ್ಕೆ ನನ್ನ ಹತ್ರಕ್ಕೆ ತುಂಬ ಜನ ಯಾರ್ಯಾರೋ ಅಂದರೆ ನೇರವಾಗಿ ಅಶೋಕ್ ಹಾರ್ನಹಳ್ಳಿ ಅಧ್ಯಕ್ಷರು ಯಾವತ್ತೂ ಕೂಡ ಚರ್ಚೆ ನನ್ನ ಜೊತೆ ಮಾಡದೇ ಇದ್ದರು. ಅವರ ಫಸ್ಟ್ ಸರ್ಕಲ್ ಅಲ್ಲದೆ ಹೋದರೂ ಸೆಕೆಂಡ್ ಸರ್ಕಲ್, ಥರ್ಡ್ ಸರ್ಕಲ್ ಅವರೆಲ್ಲ ಬಂದು ಮಾತಾಡಿದರು, ಅವಿರೋಧ ಆಯ್ಕೆಗೆ ನೀವು ಒಂದು ಸತಿ ಚರ್ಚೆಗೆ ಬರಬೇಕು, ಚರ್ಚೆಗೆ ಬರಬೇಕು ಅಂತ. ನಾವು ಚರ್ಚೆಗೆ ಸದಾ ಸಿದ್ಧ ಇದ್ದೀವಿ, ಆದರೆ ಆಹ್ವಾನನೇ ಇಲ್ಲದೆ ಹೋದರೆ ನಾವೇನು ಚರ್ಚೆ ಮಾಡೋದು, ಅವಿರೋಧ ಆಯ್ಕೆ ಬಗ್ಗೆ ಎಲ್ಲಿ ಮಾತಾಡೋದು ಅಂತ. ಮತ್ತು ಕೊನೆಯದಾಗಿ ಅವಿರೋಧ ಆಯ್ಕೆ ಬಗ್ಗೆ ಒಂದು ಸಭೆ ನಡೀತು. ಆ ಸಭೆ ನಡೆದದ್ದು ನಮ್ಮ ಬಸವನಗುಡಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರವಿ ಸುಬ್ರಹ್ಮಣ್ಯ ಅವರ ಮನೆಯಲ್ಲೇ ಸಭೆ ನಡೀತು. ಅಲ್ಲಿ ಜಯನಗರದ ಶಾಸಕರಾದ ಸನ್ಮಾನ್ಯ ಶ್ರೀ ರಾಮಮೂರ್ತಿಯವರು ಸಹ ಬಂದಿದ್ದರು. ಅಲ್ಲಿ ಅಶೋಕ್ ಹಾರ್ನಹಳ್ಳಿ ಅವರು ಭಾಗವಹಿಸಿದರು, ಭಾನುಪ್ರಕಾಶ್ ಶರ್ಮಾ ಅವರು ಭಾಗವಹಿಸಿದರು. ಅವರ ಜೊತೆಯಲ್ಲಿ ಇನ್ನೂ ಕೆಲವರು ಮುಖಂಡರು ಬಂದಿದ್ದರು. ನಾನು ಇದ್ದೆ, ನನ್ನ ಜೊತೆಯಲ್ಲಿ ಲಕ್ಷ್ಮೀಕಾಂತ್ರವರು ಇದ್ದರು ಮತ್ತು ನನ್ನ ಜೊತೆಯಲ್ಲಿ ಕೆಲವರು ಪ್ರಮುಖ ಬ್ರಾಹ್ಮಣ ಮುಖಂಡರುಗಳಿದ್ದರು. ಅವತ್ತಿನ ದಿನ ಕೂಡ ಅವಿರೋಧ ಆಯ್ಕೆ ಬಗ್ಗೆ ನನ್ನ ಜೊತೆಯಲ್ಲಿ ಯಾವುದೇ ಪ್ರಪೋಸಲ್ ಇಡಲಿಲ್ಲ. ರಘು ಅವರೇ ಏನಾದರೂ ಹೇಳಿ, ರಘು ಅವರೇ ಏನಾದರೂ ಹೇಳಿ ಅಂತ ಕೇಳಿದ್ರೆ ಹೊರತು ಪ್ರಪೋಸಲ್ ಅವರು ಇಡದೇ ಇದ್ದಿದ್ದರಿಂದ ನಾನು ನನ್ನ ಪ್ರಪೋಸಲ್ ಕೊಟ್ಟೆ. ಯಾಕೆ ಅಂದರೆ ಕಳೆದ 4 ವರ್ಷದಿಂದ ನೀವು ತಾವುಗಳೆಲ್ಲ ಅಧಿಕಾರದಲ್ಲಿದ್ದೀರಾ, ನೇರವಾಗಿ ನಮಗೆ ಒಂದು ಅವಕಾಶ ಮಾಡಿಕೊಡಿ, ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಮತ್ತು ನಿಮ್ಮ ಕಡೆಯಿಂದ ಒಬ್ಬರನ್ನ ಹಿರಿಯ ಉಪಾಧ್ಯಕ್ಷರನ್ನಾಗಿ ಮಾಡಿಕೊಂಡು ಕೆಲಸ ಮಾಡೋಣ ಅಂತ ನನ್ನ ಪ್ರಪೋಸಲ್ ಕೊಟ್ಟೆ. ನನ್ನ ಪ್ರಪೋಸಲ್ ಕೊಡ್ತಿದ್ದಂಗೆ ಸಭಾತ್ಯಾಗ ಮಾಡಿದವರು ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಹಳ್ಳಿಯವರು. ಹಾಗಾಗಿ ಅವಿರೋಧ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ಖಂಡಿತವಾಗೂ ಇಷ್ಟ ಇರಲಿಲ್ಲ ಅಂತ ಅವತ್ತೇ ಗೊತ್ತಾಗಿದೆ. ಚುನಾವಣೆ ಅನಿವಾರ್ಯ, ಚುನಾವಣೆ ಬಂದು ನಿಂತಿದೆ. ನಾವು ಚುನಾವಣೆ ಹೋದ ಸತಿನೇ ಎದುರಿಸಿದ್ದೆ, ಈ ಸತಿನೂ ಮತ್ತೊಂದು ಸತಿ ಚುನಾವಣೆಯಲ್ಲಿ ನಿಂತಿದ್ದೀನಿ. ಜನರ ಆಶೀರ್ವಾದ ಇದ್ದರೆ ಖಂಡಿತ ಗೆಲ್ತೀನಿ.
ಈಗ ಚುನಾವಣೆ ಅಂದ ತಕ್ಷಣ ನಿಮ್ಮದು ಒಂದಿಷ್ಟು ಭರವಸೆಗಳಿರ್ತವೆ, ಪ್ರಣಾಳಿಕೆ ಅಂಥೇಳಿ ನಾವು ಈ ರಾಜಕೀಯ ಪಕ್ಷಗಳು ಪ್ರಣಾಳಿಕೆ ಇರ್ತಾರೆ, ನೀವು ಒಂದಿಷ್ಟು ಭರವಸೆಗಳನ್ನು ಸಮಾಜಕ್ಕೆ ಕೊಡ್ತೀರಿ. ಏನೇನು ವಿಚಾರಗಳನ್ನ ಇಟ್ಕೊಂಡಿದ್ದೀರಿ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದ ನಂತರದಲ್ಲಿ ಮಹಾಸಭಾದ ಮತ್ತು ಈ ಎಲ್ಲ ಬ್ರಾಹ್ಮಣ ಸಮಾಜಕ್ಕೆ ಏನೇನು ಕೊಡಬೇಕು ಅನ್ನುವಂಥ ಒಂದು ವಿಚಾರಗಳನ್ನ ಇಟ್ಕೊಂಡಿದ್ದೀರಿ?
ಈಗ ನೋಡಿ, ನಮ್ಮ ಮೊನ್ನೆ ಜನರಲ್ ಬಾಡಿ ನಡೀತು.
ಆ ಜನರಲ್ ಬಾಡಿ ನಡೆದಂಥ ಸಂದರ್ಭದಲ್ಲಿ ಲೆಕ್ಕ ಪುಸ್ತಕಗಳನ್ನ ಇಟ್ಟಿದ್ದಾರೆ. ಅದಾದ ಮೇಲೆ ಈಗಿನ ನಮ್ಮ ಪ್ರತಿಸ್ಪರ್ಧಿಗಳು ಇವತ್ತಂದರೆ ಅವರ ಆಡಳಿತದಲ್ಲಿರೋರು ನಮ್ಮ ಪ್ರತಿಸ್ಪರ್ಧಿಗಳು, ಅವರು ನೇರವಾಗಿ ಅವರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಹೇಳಿರೋದು ಸುಮಾರು 7.5 ಕೋಟಿ ರೂಪಾಯಿಯಷ್ಟು ಡೆಪಾಸಿಟ್ ಇದೆ ಅಂತ ಹೇಳಿದ್ದಾರೆ. ಒಂದು 2-3 ಆಸ್ತಿ ಅಂದರೆ ಇಮ್ಮೂವಬಲ್ ಪ್ರಾಪರ್ಟೀಸ್ ಒಂದು 2-3 ಆಸ್ತಿ, ಮತ್ತು ಡೆಪಾಸಿಟ್ ಬಂದು 7.5 7.75 ಕೋಟಿ ಇದೆ ಇಷ್ಟೇ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಅನಿಸಿರೋದೇನೆಂದರೆ 50 ವರ್ಷದ ಸುವರ್ಣ ಸಂಭ್ರಮ ಆಚರಣೆ ಮಾಡಿದಂಥ ನಮ್ಮ ಬ್ರಾಹ್ಮಣ ಸಮಾಜ ಇವತ್ತಿಗೂ ಇನ್ನೂ 7.5 ಕೋಟಿ ಡೆಪಾಸಿಟಲ್ಲಿದೆ. ಹಾಗಾಗಿ ನಾವು ಯೋಜನೆ ಮಾಡಿರೋದೇನು ಅಂತ ಹೇಳಿದ್ರೆ, ಹಿಂದೆ ಯಾರೆಲ್ಲ ಏನೆಲ್ಲ ಮಾಡಿದಾರೋ ಅದನ್ನೆಲ್ಲ ನಾವು ಚರ್ಚೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅವತ್ತೆಲ್ಲರೂ ಕಷ್ಟಪಟ್ಟಿದ್ದಾರೆ, ಸಂಘ ಬೆಳೆಸಿದ್ದಾರೆ, ಅವ್ರಿಗೆಲ್ಲ ಅಭಿನಂದನೆಗಳು ತಿಳಿಸ್ತಾ ಈಗ ನಾವು ಯೋಚನೆ ಮಾಡಿರೋದೇನೆಂದರೆ ಸುಮಾರು 10,000 ಶ್ರೀಮಂತ ಬ್ರಾಹ್ಮಣರನ್ನ ಹುಡುಕಿ ಅವರಿಂದ 1-1 ಲಕ್ಷ ರೂಪಾಯಿ ದೇಣಿಗೆಯನ್ನು ಪಡೆದು 100 ಕೋಟಿ ಒಂದು ನಿಧಿ ಸಂಗ್ರಹ ಮಾಡಬೇಕು ಅಂತಿದ್ದೀವಿ. ಆ ಮುಖಾಂತರವಾಗಿ ನಮ್ಮದೇ ಆದ ಬ್ರಾಹ್ಮಣ ಸಭಾದ ಒಂದು primary school, middle school, high school, college, ಹೀಗೆ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸು ಡೆವಲಪ್ ಮಾಡಬೇಕು. ಆ ಮುಖಾಂತರವಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದರೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತೆ. ಇದರ ಜೊತೆ ಜೊತೆಯಲ್ಲಿ ಈ ಕಾರ್ಪಸ್ ಫಂಡು ಚೆನ್ನಾಗಿ ನಾವು ಡೆವಲಪ್ಮೆಂಟ್ ಮಾಡೋದೇ ಆದರೆ, ನಿಧಿ ಸಂಗ್ರಹಿಸೋದಾದರೆ ವಿದ್ಯಾರ್ಥಿ ವೇತನ ಕೊಡ್ಬೋದು, ವಿಧವಾ ವೇತನ ಕೊಡ್ಬೋದು, ಮತ್ತು ಈ ವೃದ್ಧರಿಗೆ ನಾವು ವೇತನ ಕೊಡ್ಬೋದು. ಅದರ ಜೊತೆ ಜೊತೆಯಲ್ಲಿ ಒಂದು ವಿಶ್ರಾಂತಿ ಭವನ ಅವಶ್ಯಕತೆ ಅಂತ ಇದೆ ಅಂತ ಹೇಳಿ ಅನೇಕರು ಹೇಳಿದ್ದಾರೆ. ಬೆಂಗಳೂರಿನ ಹೊರತುಪಡಿಸಿ ಬೇರೆ ಜಿಲ್ಲೆಗಳಿಂದ ಬೇಕಾದಷ್ಟು ಕೆಲಸಗಳಿಗೆ ಬೆಂಗಳೂರಿಗೆ ಬರ್ತಾರೆ. ಈ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ಬ್ರಾಹ್ಮಣರ ಒಂದು ವಿಶ್ರಾಂತಿ ಭವನ ಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಈ ಎಲ್ಲವನ್ನು ಸೇರಿದಂಥ ಮತ್ತು EWS ಸ್ಕೀಮ್ನ ನಾವು ಕೇಂದ್ರ ಸರ್ಕಾರದ EWS ಏನು ಬಂದಿದೆ ಅದನ್ನು ಕಟ್ಟಕಡೆಯ ಬ್ರಾಹ್ಮಣರಿಗೆ ತಲುಪಿಸುವಂಥದ್ದು, ಜೊತೆಗೆ ಸಂವಿಧಾನಾತ್ಮಕವಾಗಿ ಎಲ್ರಿಗೂ ಸರ್ಕಾರದಲ್ಲಿ ಏನು ಸಿಗುತ್ತೆ ಅದು ಬ್ರಾಹ್ಮಣರಿಗೆ ಸಿಗ್ತಾ ಇಲ್ಲ, ಅದು ಒಂದು ಕೂಗಿದೆ. ಏನದು ಅಂತ ಹೇಳಿದ್ರೆ ಜಾತಿ ಪ್ರಮಾಣ ಪತ್ರ ಬ್ರಾಹ್ಮಣರಿಗೆ ಸರ್ಕಾರದಲ್ಲಿ ಸಿಗ್ತಾ ಇಲ್ಲ ಅಂತ. ಬೇರೆಯವ್ರಿಗೆಲ್ರಿಗೂ ಸಿಗತ್ತೆ ಅಂದರೆ ಬ್ರಾಹ್ಮಣರು ಸಿಗಲ್ಲ ಅನ್ನೋದು ಹೇಗೆ ಅನ್ನೋದಿದೆ. ಹಾಗಾಗಿ ಈ ಎಲ್ಲ ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಂಡು ನಮ್ಮ ಯೋಜನೆಗಳನ್ನ ಒಂದು ಅನುಷ್ಠಾನಕ್ಕೆ ತರಬೇಕು ಅಂತ. ಅದರ ಜೊತೆ ಜೊತೆಯಲ್ಲಿ ಅರ್ಚಕ ಪುರೋಹಿತರಿಗೆ ಅವ್ರಿಗೆ ಸರ್ಕಾರದಿಂದ ಕಡಿಮೆ ಸೌಲಭ್ಯಗಳಿದೆ, ಅವ್ರಿಗೂ ಕೂಡ ಅನುಕೂಲ ಮಾಡಿಕೊಡಬೇಕು. ಈ ರೀತಿಯಾಗಿ ನಾವು ಯೋಜನೆಗಳು ಹಾಕ್ಕೊಂಡಿದ್ದೀವಿ. ಈ ಮುಖಾಂತರವಾಗಿ ಅಧಿಕಾರಕ್ಕೆ ಬಂದರೆ 5 ವರ್ಷದ ಅವಧಿ ಇರ್ತದೆ. 5 ವರ್ಷದ ಒಂದು ಅವಧಿ ನಮಗೆ ಸಾಕು. ಅಷ್ಟರಲ್ಲಿ ನಾವೇನು ಮಾಡಬೇಕು, ಅಷ್ಟು ಕೆಲಸವನ್ನು ಮಾಡಿ ಮುಂದಿನವ್ರಿಗೆ ಒಂದೇ ಟರ್ಮ್ ಸಾಕು. ಈ ಒಂದು ಟರ್ಮಿನಲ್ಲಿ ಇಷ್ಟು ಹಣವನ್ನು ಕ್ರೋಢೀಕರಿಸಿ ಮುಂದಿನವ್ರಿಗೆ ಅವಕಾಶ ಮಾಡಿಕೊಟ್ರೆ, ನಾನು ಅಂದ್ಕೊಂಡಿರೋದು 100 ಕ್ರೋರ್ಸ್ ನಾವು ಮಾಡ್ತೀವಿ ಅಂತ, ಮುಂದಕ್ಕೆ ಬರೋರು 200 crores, 300, 400 crores ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಆ ದೃಷ್ಟಿಯಲ್ಲಿ ನಾವು ಈ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ದೀವಿ. ಜನರ ವಿಶ್ವಾಸನ ಗಳಿಸೋ ಅಂತ ಒಂದು ವಿಶ್ವಾಸ ಇದೆ. ಚುನಾವಣೆಯಲ್ಲಿ ಗೆಲ್ತೀವಿ ಅನ್ನೋದು ಒಂದು ವಿಶ್ವಾಸ ಇದೆ.
ಈ ಸಂಘಕ್ಕೆ ಮಹಾಸಭಾ ಅಂತ ಹೆಸರಿದೆ. ಬ್ರಾಹ್ಮಣ ಜನಸಂಖ್ಯೆ ಒಂದು ಅಂದಾಜಿನ ಪ್ರಕಾರ 35ರಿಂದ 40 ಲಕ್ಷ ಜನ ಅಂಥೇಳಿ ಅಂದಾಜು ಮಾಡಿದ್ದಾರೆ. ಆದರೆ ಈ ಸಭೆಯ ಸದಸ್ಯರು ಮತದಾರರೇನಿದ್ದಾರೆ 68,000 ಜನ, ಏನೋ 67,000 ಚಿಲ್ಲರೆ ಅಷ್ಟೇ ಇದ್ದಾರೆ ಅನ್ನುವಂಥದ್ದು. ಯಾಕಿದು 35-40 ಲಕ್ಷ ಎಲ್ಲಿ, 65-68 ಸಾವಿರ ಎಲ್ಲಿ ಅಂತ?
ಈಗ ನಮ್ಮ ಬ್ರಾಹ್ಮಣ ಸಮಾಜದ ಜನಗಣತಿ ಯಾರೂ ಮಾಡಿಲ್ಲ. ಇತ್ತೀಚೆಗೆ ಕೆಲವರು ಮಾತ್ರ ಹೇಳ್ತಾ ಇದ್ದಾರೆ, ನಮ್ಮ ಬ್ರಾಹ್ಮಣ ಸಮಾಜದ ಇಡೀ ಕರ್ನಾಟಕದಲ್ಲಿ 45 ಲಕ್ಷ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ಅದು ಯಾವ ಆಧಾರದ ಮೇಲೆ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಆದರೆ ಹಿಂದೆ ಇರುವಂಥದ್ದು ಏನಂದರೆ, ಒಂದು ನಮ್ಮ ಟೋಟಲ್ ಪಾಪ್ಯುಲೇಷನ್ನಲ್ಲಿ ನಮ್ಮದು 3% ಇದೆ ಅಂತ ಅದು ಹೇಳ್ತಾರೆ. ಹಾಗಾಗಿ ಯಾವುದೂ ಕೂಡ ಗ್ಯಾರಂಟಿ ಇಲ್ಲ. ಒಬ್ಬೊಬ್ಬರು ಒಬ್ಬೊಬ್ಬರನ್ನೊಂದು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು 50 ಲಕ್ಷ ಇದೆ ಅಂತಲೂ ಹೇಳ್ತಾರೆ. ಸೊ ಇದೆಲ್ಲ ಊಹಾಪೋಹಕ್ಕೆ ಸಂಬಂಧಪಟ್ಟಿದ್ದು. ಆದರೆ ನಿಜವಾದ ಜನಗಣತಿ ಆದರೆ ನಮಗೆ ಗೊತ್ತಾಗುತ್ತೆ ನಾವು 20 ಲಕ್ಷ ಇದ್ದೀವೋ, 25 ಲಕ್ಷ ಇದ್ದೀವೋ ಅಥವಾ 30 ಲಕ್ಷ ಇದ್ದೀವೋ ಅಂತ. ಆ ವರದಿ ತಯಾರಿಸಿದವ್ರು ಯಾರು, ಕೊಟ್ಟವ್ರು ಯಾರು, ಅದು ಏನು ಅಂತೇಳಿ ನೋಡಿದಾಗಲೇ ಅದು ಗೊತ್ತಾಗತ್ತೆ. ಹಾಗಾಗಿ ಆ್ಯಕ್ಚುಯಲ್ ಜನಗಣತಿ ಆದರೆ ನಮಗೆ ನಮ್ಮ ಬ್ರಾಹ್ಮಣರ ಜನಸಂಖ್ಯೆ ಎಷ್ಟು ಅನ್ನೋದು ಗೊತ್ತಾಗುತ್ತೆ. ಮೊದಲನೇದು, ಕನಿಷ್ಠ 30 ಲಕ್ಷ ಇದ್ದಾರೆ ಅಂತಂದರೂ ಕೂಡ ಇವತ್ತಿಗೆ ನಮ್ಮಲ್ಲಿ ಬಂದಿರುವಂಥದ್ದು 66,700 ಅಥವಾ 74,388 ಅಂತ ಒಂದಿದೆ. ಆದರೆ ಅವ್ರಿಗೆಲ್ಲರೂ ಕೂಡ ವೋಟಿಂಗ್ ರೈಟ್ಸ್ ಇಲ್ಲ. ಇದು ಕೇವಲ 30 ಲಕ್ಷ ಇದ್ದರೂ ಕೂಡ ಇದಕ್ಕೆ ಒಂದು 2% ಅಷ್ಟು ಮಾತ್ರ ಈ ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ 45,000 ಜನ ತನಕ ಇದ್ದರು ಸದಸ್ಯರು. ನಾವು ಹೋದ ಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ಪ್ರಚಾರ ಮಾಡಿದ್ವಿ. ಇದು 1% ಆಫ್ ಅಂದರೆ ಅವತ್ತು ಎಲ್ಲರೂ ಹೇಳ್ತಾ ಇದ್ದು 45 ಲಕ್ಷ 45 ಲಕ್ಷ ಅಂತ. ಈ 45 ಲಕ್ಷ ಬ್ರಾಹ್ಮಣ ಜನಸಂಖ್ಯೆ ಇದೆ ಅನ್ನೋದಾದರೆ 1% ಅಷ್ಟು ನಮ್ಮಲ್ಲಿ AKBMS member ಆಗಿಲ್ಲ ಅನ್ನೋದನ್ನು ಇಡೀ ಕರ್ನಾಟಕದಲ್ಲಿ ನಾವೇ ಪ್ರಚಾರ ಮಾಡಿದ್ದು ಕಳೆದ ಬಾರಿ ಚುನಾವಣೆಯಲ್ಲಿ. ಹಾಗಾಗಿ ಈ ಬಾರಿ ಈ 3 ವರ್ಷದಲ್ಲಿ ಒಂದು ಸ್ವಲ್ಪ ಒಂದು 20-25 ಸಾವಿರ ಅಷ್ಟು ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸದಸ್ಯರನ್ನ AKBMSಗೆ ಮೆಂಬರ್ ಮಾಡಿಸಿದ್ರೆ, ಹೆಚ್ಚು ಬ್ರಾಹ್ಮಣರನ್ನ ಸದಸ್ಯರನ್ನಾಗಿ ಮಾಡಿಸಿದ್ರೆ ಆವಾಗ ನಮಗೆ ಒಂದು ರೀತಿಯಲ್ಲಿ ಆ್ಯಕ್ಚುಯಲ್ ಜನಗಣತಿ ಏನು ಅನ್ನೋದು ಗೊತ್ತಾಗತ್ತೆ. ಮೊದಲನೇದಾಗಿ ಬೆಂಗಳೂರಿನಲ್ಲೇ ಹೆಚ್ಚಿರೋದು, ಇನ್ನು ತಾಲೂಕು ಮಟ್ಟದಲ್ಲಿ ಭಾಳ ಸುಲಭ ಕಂಡುಹಿಡಿಯೋದು. ಇದನ್ನು ಮಾಡಲಿಕ್ಕೆ ಒಂದಷ್ಟು ಪ್ರಯತ್ನ ಮಾಡಬೇಕಾಗಿದೆ. ಆಯ್ಕೆಯಾಗಿ ಬಂದರೆ ಖಂಡಿತವಾಗ್ಲೂ ಈ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಬ್ರಾಹ್ಮಣ ಮಹಾಸಭಾ ಏನಿದೆ, ಇದು ಎಲ್ಲ ಬ್ರಾಹ್ಮಣರಿಗೆ ಸರ್ಕಾರದಿಂದ ಸಿಗ್ಬೋದಾದಂಥ ಸವಲತ್ತುಗಳು, ಜೊತೆಗೆ ಸಭಾದಿಂದ ಕೊಡಬೇಕಾದಂಥ ಸವಲತ್ತುಗಳಿಗೆ ಮತ್ತು ಬ್ರಾಹ್ಮಣ ಸಮಾಜದ ಅಭಿವೃದ್ಧಿಗೆ ಶ್ರಮ ಮಾಡುವಂಥದ್ದು. ಈ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಏನಿದ್ದಾವೆ ಅದಕ್ಕೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಇದೆ, ಅದ್ರ ಮುಖಾಂತರ ತಲುಪಬೇಕು. ಯಾರು ಬಡ ಬ್ರಾಹ್ಮಣರು ಯಾರಿದ್ದಾರೆ, ವಿದ್ಯಾರ್ಥಿಗಳಿರ್ಬೋದು ಅಥವಾ ಒಂದಿಷ್ಟು ಸ್ಕೀಮ್ಗಳಿದ್ದಾವೆ. ಆದರೆ ಒಂದು ಆರೋಪ, ಈ ಬ್ರಾಹ್ಮಣ ಮಹಾಸಭಾ ಏನಿದೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಿಸುವಲ್ಲಿ, ಆ ಅಭಿವೃದ್ಧಿ ಮಂಡಳಿ ಥ್ರೋ ಕೊಡಿಸುವಲ್ಲಿ ಏನೂ ಕೆಲಸ ಮಾಡ್ತಿಲ್ಲ. ವಿದ್ಯಾರ್ಥಿಗಳಿಗೆ ಮೊನ್ನೆ ಆದಂಥ ಘಟನೆ, ವಿದ್ಯಾರ್ಥಿಗಳಿಗೆ ಬರಬೇಕಾಗಿರ್ತಕ್ಕಂತಹ ಆ ಒಂದು ಇದು ಕೂಡ ಬಂದಿರಲಿಲ್ಲ. ಅಂಥ ಸಂದರ್ಭದಲ್ಲಿ ರಮೇಶ್ ಬಾಬು ಅನ್ನುವಂಥವ್ರು ಅವರು ಅದನ್ನು ಪ್ರಪೋಸಲ್ ಕೊಟ್ಟು ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ಯಾಕೆ ಬ್ರಾಹ್ಮಣ ಮಹಾಸಭಾ ಇದ್ರ ಬಗ್ಗೆ ಇದನ್ನೇ ಮಾಡೋದಿಲ್ಲ ಅಂತೇಳಿ?
ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಏನಿದೆ, ಇದು ಸ್ಥಾಪನೆಯಾಗಿದ್ದು ಮತ್ತು ಇದಕ್ಕೆ ಮೂಲ ನಿಧಿ ಎಷ್ಟು ಬಂದಿದೆ ಇದೆಲ್ಲವೂ ಗೊತ್ತಿರೋ ವಿಚಾರ. ಈಗ ಕಳೆದ 3-4 ವರ್ಷಗಳಲ್ಲಿ ಅಲ್ಲಿ ವಿದ್ಯಾರ್ಥಿ ವೇತನ ಒಂದು ಕೊಡ್ತಾಯಿದ್ರು. SLCಗೆ ಓದುವಂಥ ಹುಡುಗರಿಗೆ 15,000 ರೂಪಾಯಿ ಅಂತ ವಿದ್ಯಾರ್ಥಿ ವೇತನ ವರ್ಷಕ್ಕಿಷ್ಟು ಅಂತ ಹಂಚಿಕೆ ಮಾಡಿದ್ದಾರೆ. ಈಗ ಒಂದು ಕೆಲವರಿಗೆ ಸಿಕ್ಕಿಲ್ಲ ಈ ವರ್ಷದಲ್ಲಿ ಅನ್ನೋದೆಲ್ಲ ಒಂದಷ್ಟು ಚರ್ಚೆ ಇದೆ. ಆದರೆ ಸಿಕ್ಕಿಲ್ಲ ಅನ್ನೋದು ಒಂದಾದರೆ ಈ ಮಹಾಸಭಾದಿಂದ ಕೋಆರ್ಡಿನೇಟ್ ಮಾಡಿ ಕೊಡಿಸ್ಬೇಕಾಗತ್ತೆ. ಅದಕ್ಕೆ ಯಾರು ಮಂಡಳಿಯ ಅಧ್ಯಕ್ಷರಿದ್ದಾರೆ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಅವ್ರಿಗೆ ಕೊಡಿಸುವಂಥದ್ದು ಖಂಡಿತವಾಗ್ಲೂ ಮಹಾಸಭಾದ ಒಂದು ಜವಾಬ್ದಾರಿ ಇರುತ್ತೆ. ಇದರಲ್ಲಿ ಏನೇ ಮಾಡಿದ್ರೂ ಕೂಡ ಅದು ಸರ್ಕಾರದ ಸಂಸ್ಥೆ, ಯಾವುದು ಅಭಿವೃದ್ಧಿ ಮಂಡಳಿ ಸರ್ಕಾರದ ಸಂಸ್ಥೆ. ಇದು ಬ್ರಾಹ್ಮಣ ಸಭಾ ಏನಿದ್ರೂ ಕೋಆರ್ಡಿನೇಟ್ ಮಾಡಲಿಕ್ಕೆ ಸಾಧ್ಯ ಅಷ್ಟೇ ಹೊರತು ಅಲ್ಲಿನ ಅಧ್ಯಕ್ಷರು ಮತ್ತು ಅಲ್ಲಿನ ಡೈರೆಕ್ಟರ್ಗಳು ಅವ್ರು ತೀರ್ಮಾನ ತಗೋತಾರೆ ಯಾವ ರೀತಿ ಮಾಡ್ಬೋದು ಅಂತ. ಹಾಗಾಗಿ ಇಲ್ಲಿ ಮಹಾಸಭಾದವರು ಹೇಳ್ದಂತೆಯೇ ಅಲ್ಲೆಲ್ಲವೂ ಕೇಳಬೇಕು ಅನ್ನೋದೇನಿಲ್ಲ. ಅಲ್ಲಿನ ಅಧ್ಯಕ್ಷರು ಮತ್ತು ಡೈರೆಕ್ಟರ್ಗಳು ಯಾವ ಆಲೋಚನೆ ಮಾಡ್ತಾರೆ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು. ಆದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದರೆ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ಸರ್ಕಾರದ ಮುಖಾಂತರವಾಗಿ ಕೂಡ ಕಟ್ಟಕಡೆಯ ಬ್ರಾಹ್ಮಣರಿಗೆ ಯಾವ ಎಲ್ಲ ಸೌಲಭ್ಯ ತಲುಪಿಸ್ಬೋದು ಅದಕ್ಕೆಲ್ಲ ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಜಾತಿ ಗಣತಿ ಸರ್ಕಾರ ಮಾಡಿದೆ, ಅದು ಸರಿಯಾಗಿ ಆಗಿದೆ ಅಂತ ಅನಿಸುತ್ತಾ? ಯಾಕಂದರೆ ಬೇರೆ ಬೇರೆ ಜಾತಿಗಳವರೆಲ್ಲರೂ ಕೂಡ ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ತಾವೇನು ಹೇಳ್ತೀರಿ ಇದ್ರ ಬಗ್ಗೆ?
ಇದು 2014ರಲ್ಲೂ ಏನೋ ಇದು ಜಾತಿ ಗಣತಿ ಪ್ರಾರಂಭ ಆಗಿತ್ತು. ಇವತ್ತಾಗಲೇ ನಾವು 2025ಕ್ಕೆ ಬಂದಿದ್ದೀವಿ. ಆ ಜಾತಿ ಗಣತಿ ಇನ್ನೂ ಹೊರಗಡೆನೇ ಬಂದಿಲ್ಲ ರಿಪೋರ್ಟು. ಹಾಗಾಗಿ ಆ ರಿಪೋರ್ಟು ಸರಿ ಇದೆಯೋ ಸರಿ ಇಲ್ವೋ ನಮಗೆ ಗೊತ್ತಿಲ್ಲ. ಅದು ಬಂದರೆ, ಹೊರಗಡೆ ಬಂದ್ರೇ ಅದು ಎಷ್ಟು ಸರಿ ಇದೆ ಎಷ್ಟು ಸರಿ ಇಲ್ಲ ಅಂತ ಗೊತ್ತಾಗತ್ತೆ. ಹಾಗಾಗಿ ಅದು ನಮಗೆ ಏನೂ ಗೊತ್ತಿಲ್ಲದೆ ಇರೋದ್ರಿಂದ, ಅಥವಾ ಸೆಲೆಕ್ಟೆಡ್ ಪೋರ್ಷನ್ ಲೀಕ್ ಆಗಿದೆಯಾ ಅದು ಗೊತ್ತಿಲ್ಲ, ಅದೇನೂ ಗೊತ್ತಿಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ಅಷ್ಟೇನು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಯಾರು ಬಂದು ಸರ್ವೆ ಮಾಡಿದರು, ಯಾರು ಅದಕ್ಕೆ ಉತ್ತರ ಕೊಟ್ಟಿದ್ದರು, ಯಾರು ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಈ 70% ಸರ್ವೆ ಆಯಿತು, 20% ಮಾತ್ರ ಆಯಿತು, ಮಿಕ್ಕೋಯಿತು, ಇದು ಬಿಟ್ಬಿಟ್ರು, ಇದೆಲ್ಲವೂ ಕೂಡ ಒಂಥರ ಪ್ರಶ್ನಾರ್ಥಕ ವಿಚಾರಗಳಿದು. ಹಾಗಾಗಿ ಆ ವಿಚಾರಕ್ಕೆ ನಾನು ಹೆಚ್ಚು ಚರ್ಚೆಗೆ ಹೋಗಲ್ಲ. ಅದೇನು ರಿಪೋರ್ಟು ಸರ್ಕಾರ ಕೊಡ್ತಾರೋ, ಅದು ಒಪ್ಕೊಳ್ತಾರೋ, ಅದು ಹೊರಗಡೆ ಬಂದರೆ ಅದರಲ್ಲಿರೋ ಸತ್ಯಾಂಶ ಹೊರಗಡೆ ಬರುತ್ತೆ, ಆಮೇಲೆ ಚರ್ಚೆ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಇತ್ತೀಚೆಗೆ ಒಂದು ತಮ್ಮ ಪ್ರಚಾರ ಸಭೆಯಲ್ಲಿ ಪಾವಗಡ ಪ್ರಕಾಶ್ ಅವರು ಒಂದಿಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರಲ್ಲಿ. ಅಂದರೆ ಭಾನುಪ್ರಕಾಶ್ ಶರ್ಮಾ ಅವರು ನಿಮ್ಮ ಪ್ರತಿಸ್ಪರ್ಧಿ ಏನಿದ್ದಾರೆ, ಭಾನುಪ್ರಕಾಶ್ ಶರ್ಮಾ ಅವರು ಅವರಿಗೆ ಏನಿದೆ ಅರ್ಹತೆ ಇದೆ ಈ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅನ್ನೋದು ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಮತ್ತು ಒಂದಿಷ್ಟು ಇದನ್ನು ಹೇಳ್ತಾರೆ ಅವರು. ಏನು ಅಂತಂದರೆ, ಭಾನುಪ್ರಕಾಶ್ ಶರ್ಮಾ ಅವರು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ವೈದಿಕ ಕರ್ಮಗಳನ್ನು ಮಾಡ್ಕೊಂಡು ಬಂದಂಥವರು, ಅನೇಕ ಅಪರ ಕರ್ಮಗಳನ್ನು ಸಹಸ್ರಾರು ಜನರಿಗೆ ಮಾಡಿದ್ದಾರೆ. ಆದರೆ ಎಲ್ಲವೂ ಕೂಡ ಅದು ಅವ್ರ ವೃತ್ತಿ, ಆ ವೃತ್ತಿಗೆ ಅವರು ಹಣವನ್ನು ತೆಗೆದುಕೊಂಡಿದ್ದಾರೆ. ಸಮಾಜಕ್ಕೆ ಅವ್ರ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆ ಅವ್ರು ಮಾಡ್ತಾರೆ. ಜೊತೆಗೆ ಸೇಮ್ ಟೈಮ್ ಏನು ಹೇಳ್ತಾರೆ ಕೇಳಿದ್ರೆ, ನಮ್ಮ ರಘುನಾಥ್ ಅವರು ಇವತ್ತಿಗೂ ಸಹಿತ ಅವ್ರು ಮಾಡಿರ್ತಕ್ಕಂಥ ಸಾಕಷ್ಟು ಸಮಾಜ ಸೇವೆ ಇದ್ದಿದ್ದಾವೆ. ಅವ್ರ ಮನೆಗೆ ಯಾರಾದರೂ ಹೋದರೆ ಯಾರೂ ಕೂಡ ಬರಿಗೈಯಿಂದ ಬರೋದಿಲ್ಲ, ಅವರು ಕೊಡುಗೈ ದಾನಿಯಾಗಿದ್ದಾರೆ. ಹಾಗಾಗಿ ನೀವು ಇವರನ್ನು ರಘುನಾಥ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಿಮ್ಮ ಪ್ರಚಾರ ಸಭೆಯಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ಎಲ್ಲ ಕಡೆ ಬಂದಿರುವಂಥ ವಿಚಾರ, ಇದೇನು ಮುಚ್ಚುಮರೆ ಇರುವಂಥ ವಿಚಾರ ಅಲ್ಲ. ಇದಕ್ಕೆ ಭಾನುಪ್ರಕಾಶ್ ಶರ್ಮಾ ಅವ್ರೇನು ಹೇಳ್ತಾರೆ ಕೇಳಿದ್ರೆ, ಅಂದರೆ ನಾನು ಒಂದು ವೈದಿಕ ವೃತ್ತಿಯಲ್ಲಿರುವವನು ಅಧ್ಯಕ್ಷ ಸ್ಪರ್ಧೆಗೆ ನಾನು ಸ್ಪರ್ಧಿಸಬಾರ್ದು ಅಂತೇನಾದರೂ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಭಾನುಪ್ರಕಾಶ್ ಶರ್ಮಾ ಅವರು ಮಾಡ್ತಾರೆ.
ಈಗ ಯಾವುದೇ ಒಂದು ಚುನಾವಣಾ ಪ್ರಚಾರದಲ್ಲಿ ಸಭೆಯಲ್ಲಿ ಅಥವಾ ನೀವು ಯಾವುದಾದ್ರೂ ಪೊಲಿಟಿಕಲ್ ಎಲೆಕ್ಷನ್ ಓರಿಯೆಂಟೆಡ್ ಸ್ಪೀಚಸ್ಸು ಇನ್ನೊಂದು ಮತ್ತೊಂದು ಎಲ್ಲವನ್ನೂ ನೀವು ನೋಡಿದಾಗ ಒಂದೊಂದು ಸತಿ ಯಾವುದಾನ ಒಂದು ಉತ್ಸಾಹದಲ್ಲಿ ಕೆಲವರು ಪಕ್ಕದಲ್ಲಿರುವಂಥ ಅಭ್ಯರ್ಥಿನ ಹೊಗಳೋ ಒಂದು ಭರದಲ್ಲಿ ತುಂಬ ಉತ್ಸಾಹ ಆಗಿ ಕೆಲವೊಂದೆರಡು ಮಾತುಗಳು ಗೊತ್ತಿಲ್ಲದಿರೇ ಹೊರಗೆ ಬಂದುಬಿಡುತ್ತೆ. ಆ ರೀತಿಯಾಗಿ ಗೊತ್ತಿಲ್ಲದೇ ಸನ್ಮಾನ್ಯ ಶ್ರೀ ಪಾವಗಡ ಪ್ರಕಾಶ್ ಅವರು ವಿದ್ವಾಂಸರು ಆ ರೀತಿ ಏನಾದರೂ ಮಾತಾಡಿರ್ಬೋದು. ಆದರೆ ಅದಕ್ಕೆ ತಕ್ಕಂತೆ ಮರುದಿನವೇ ಅವರು ಪಶ್ಚಾತ್ತಾಪ ಪಟ್ಕೊಂಡು ಹಾಗಾಗಿ ಅವರು ಒಂದು ಕ್ಷಮೆ ಕೂಡ ಕೇಳಿರುವಂಥದ್ದು ಒಂದು ವಿಡಿಯೋ ಕೂಡ ಬಿಟ್ಟಿದ್ದಾರೆ. ನನ್ನ ದೃಷ್ಟಿಯಲ್ಲಿ ಅದು ಆ ಚಾಪ್ಟರು ಮುಗಿದ ಅಧ್ಯಾಯ. ಅದಲ್ದಿರನೇ ಭಾನುಪ್ರಕಾಶ್ ಶರ್ಮಾ ಅವರು ಈಗ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋದು ಅವರ ನಾಮಿನೇಷನ್ ಆ್ಯಕ್ಸೆಪ್ಟ್ ಆಗಿದೆ ಅಂತ ಹೇಳಿದ್ರೆ ಅವರು ಸಮರ್ಥರಿದ್ದಾರೆ ಅಂತಲೇ ನಾಮಿನೇಷನ್ ಆ್ಯಕ್ಸೆಪ್ಟ್ ಆಗಿದೆ. ಹಾಗಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಚುನಾವಣೆಯಲ್ಲಿ ನಮ್ಮ ಪ್ರತಿಸ್ಪರ್ಧಿಯಾಗಿದ್ದಾರೆ, ತೊಂದರೆ ಇಲ್ಲ, ತಪ್ಪಿಲ್ಲ, ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೀನಿ.
ಕೊನೆಯದಾಗಿ ತಾವೀಗ ಸ್ಪರ್ಧೆಯಲ್ಲಿದ್ದೀರಿ, ನಿಮ್ಮ ಮತದಾರರಲ್ಲಿ ಏನು ವಿನಂತಿ ಮಾಡ್ಕೊಳ್ಳಿ?
ನಾನು ಒಟ್ಟು ನಮ್ಮ ವಿಪ್ರ ಸಮುದಾಯದಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಕಳೆದ ಬಾರಿ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ, ಭಾಳ ಕಡಿಮೆ ಅಂತರದಲ್ಲಿ ನಾನು ಚುನಾವಣೆ ಕಳ್ಕೊಂಡಿದ್ದೆ. ಈಗ ಚುನಾವಣೆ ಬಂದು ನಿಂತಿದೆ. ದಯಮಾಡಿ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಒಂದು ಅವಕಾಶ ಕೊಟ್ಟು ನಮಗೂ ಕೂಡ ಕೆಲಸ ಮಾಡಲಿಕ್ಕೆ ಒಂದು ಜಾಗ ಕೊಡಬೇಕು ಅಂಥೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.
ಇದು ರಘುನಾಥ್ ಅವರ ಮಾತು. ಕ್ಯಾಮರಾ ಪರ್ಸನ್ ಅಜಯ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.